ಹಾಯ್ ಹೆಲೋ ನಮಸ್ತೆ ಸ್ನೇಹಿತರೆ, Nandini gowda Fashionಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗೈಸ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಮಾರ್ಕಿಂಗ್ ಪೆನ್ ಬಗ್ಗೆ ನಿಮಗೆ ಮಾಹಿತಿ ಇದೆಯಾ? ಇದರ ಒಂದು ಪರಿಚಯ ನಿಮ್ಗಿದೆಯಾ? ಇದರಲ್ಲಿ blue colour, white colour, red colour ಕೂಡ ಬರುತ್ತೆ, ಓಕೆನಾ? ಇವಾಗ ಇದ್ರ ಬಗ್ಗೆ ಒಂದಷ್ಟು ತಿಳ್ಕೊಳ್ಳೋಣ, ಒಂದಷ್ಟು ವಿಚಾರಗಳನ್ನ ಮಾತಾಡೋಣ. ಈ ಪೆನ್ ಬೇಕು ಅಂದ್ರೆ ನಿಮಗೆ ಇಲ್ಲಿ ಕಾಣಿಸ್ತಾ ಇರುವಂತಹ ಒಂದು ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಹಾಕಿದ್ರೆ ಈ ಪೆನ್ ನಿಮಗೆ ಸಿಗುತ್ತೆ, ಓಕೆನಾ? ಅಲ್ಲ, ಇವಾಗ ಈ ಪೆನ್ನ ತಗೊಂಡು ಇವಾಗ ಲೀಪ್ ಡಿಸೈನ್ನ ನಾನು ಡ್ರಾ ಮಾಡ್ತಾ ಇದ್ದೀನಿ. ನೋಡಿ ನೋಡಿ, ಈ ರೀತಿ ಲೀಪ್ ಡಿಸೈನ್ ಡ್ರಾ ಮಾಡ್ಕೊಂಡೆ. ಇವಾಗ ನೀವು ಕೇಳ್ಬೋದು, ನಾರ್ಮಲ್ ಆಗಿ ನಾವು ನಾರ್ಮಲ್ ಪೆನ್ ಅಲ್ಲೇ ಡ್ರಾ ಮಾಡ್ಕೋಬೋದಲ್ಲ, ಈ ಪೆನ್ ಬೇರೆ ಯಾಕೆ ತರ್ಸ್ಕೋಬೇಕು ಅಂತ ಅಂದ್ಬಿಟ್ಟು, ಓಕೆನಾ? ನೋಡಿ, ಈ ಪೆನ್ ಅಲ್ಲಿ ನಾನು ಹೇಗ್ ಬೇಕಾದ್ರೂ ಡ್ರಾ ಮಾಡ್ಬೋದು. ಇವಾಗ ರಾಂಗ್ ಆಯ್ತು ಅಂತ ಅನ್ಕೊಳ್ಳೋಣ, ಇದು ರಾಂಗ್ ಆಯ್ತು. ಇವಾಗ ಉದಾಹರಣೆಗೆ ಇದು ಚಿಕ್ಕದಾಯ್ತು, ಇದು ದೊಡ್ಡದಾಯ್ತು. ಇವಾಗ ರಬ್ ಮಾಡ್ಬೇಕು, ಇದು ಅಳಿಸ್ಬೇಕು. ಬಟ್ ಏನ್ ಮಾಡೋದು, ಬೇರೆ ಪೆನ್ನಿಂದ ಬರೆದ್ರೆ ಹೋಗೋದಿಲ್ಲ ಅದು. ಬಟ್ ಈ ಪೆನ್ನಿಂದ ಬರೆದ್ರೆ ನಾವು ಜಸ್ಟ್ ಐರನ್ ಮಾಡಿದ್ರೆ ಸಾಕು, ಹೊರಟೋಗುತ್ತೆ. ಹಾಗೆ ನೀರ್ ಹಾಕಿದ್ರು ಕೂಡ ಹೊರಟೋಗ್ಬಿಡುತ್ತೆ, ಓಕೆನಾ? ಆ ರೀಸನ್ಗೆ ನಾವು ಈ ಪೆನ್ ಅನ್ನ ಯೂಸ್ ಮಾಡುವಂತದ್ದು. ನಮ್ಗೆ ಬೇಡ ಅಂತಂದ್ರೆ ನೀಟಾಗಿ ಹೊರಟೋಗುತ್ತೆ. ಒಂದು ಗ್ಲಾಸ್ ಪೆನ್ ಅಂತ ಹೇಳ್ತೀವಿ, ವೈಟ್ ಮಾರ್ಕರ್ ಪೆನ್ ಇದು. ಈ ಗ್ಲಾಸ್ ಪೆನ್ ನಾವು ಯೂಸ್ ಮಾಡ್ತೀವಿ ಎಷ್ಟೋ ಸಲ. ನಾವು ಡ್ರಾ ಮಾಡ್ಬಿಟ್ಟಿರ್ತೀವಿ, ಅವಾಗ ಈ ರೀತಿ ರಾಂಗ್ ಆಯ್ತು ಅಂದ್ರೆ ಇದನ್ನ ಅಳಿಸೋದಿಕ್ಕಾಗಲ್ಲ, ಓಕೆನಾ? ತುಂಬಾ ಕಷ್ಟ ಆಗುತ್ತೆ. ಕೆಲವೊಂದು ಟೈಮ್ ವೈಟ್ ವೈಟೇ ಇರುತ್ತೆ ಬಟ್ಟೆಲಿ ವರ್ಕ್ ಮಾಡಿರುವಂತಹ ಬ್ಲೌಸ್ ಅಲ್ಲೆಲ್ಲ ವೈಟ್ ವೈಟ್ ಇರುತ್ತೆ, ಓಕೆನಾ? ಈ ರೀತಿ ಒಂದು ಟ್ರೇಸಿಂಗ್ ಪೆನ್ ಅಂತ ನಮಗೆ ಸಿಗ್ತಾ ಇದೆ, ನೀವು ಅಬ್ಸರ್ವ್ ಮಾಡ್ಬೋದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇವಾಗ ನಾವೇನ್ ಮಾಡೋಣ, ಸ್ವಲ್ಪ ನೀರ್ ತಗೊಂಡು ಹಾಗೇನೆ ಇದನ್ನ ಸುಮ್ಮನೆ ರಬ್ ಮಾಡೋಣ, ಓಕೆನಾ? ನೀರಲ್ಲಾದ್ರೂ ನಾವು ಅಳಿಸ್ಬೋದು ಇದನ್ನ, ಇಲ್ಲ ಜಸ್ಟ್ ಐರನ್ ಬಾಕ್ಸ್ ಇಟ್ಟು ಒಂದೇ ಒಂದ್ಸಲ ಸ್ವಲ್ಪ ಹಿಂಗ್ ಮಾಡಿದ್ರು ಕೂಡ ಹೊರ್ಟೋಗ್ಬಿಡುತ್ತೆ. ನೋಡ್ತಾ ಇದೀರಲ್ಲ, ಇಲ್ಲಿ ಹೋಗ್ತಾ ಇದೆ ಆಲ್ರೆಡಿ. ಸ್ವಲ್ಪನೇ ಸ್ವಲ್ಪ ನೀರ್ ಹಾಕಿ ನಾವು ಜಸ್ಟ್ ಬೆರಳಿಂದ ಹಿಂಗ್ ಮಾಡಿದ್ರು ಸಾಕು. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲೆಲ್ಲ ಹೊರಟೋಗಿದೆ, ಓಕೆನಾ? ಈ ರೀತಿ ಹೊರಟೋಗುತ್ತೆ, ಅದೇನು ನಿಮಗೆ ಕಾಣಿಸುತ್ತೆ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಹೊರಟೋಗಿದೆ ನೋಡಿ. ನಾನು ಜಸ್ಟ್ ತೀರಾ ರಫ್ ಅಂಡ್ ಟಫ್ ಮಾಡ್ಲೇ ಇಲ್ಲ ನಾನು. ಜಸ್ಟ್ ಈ ರೀತಿ ಬೆರಳಲ್ಲಿ ಅಂತ ಇದ್ದಂಗೆ ಎಲ್ಲ ನೀಟಾಗಿ ಮಾರ್ಕಿಂಗ್ ಹೋಗ್ತಾ ಇದೆ ನೋಡಿ. ಈ ರೀತಿ ಜಸ್ಟ್ ನೀರ್ ಹಾಕಿ ಕೂಡ ನಾವು ಅಳಿಸ್ಬೋದು, ಇಲ್ಲಾಂದ್ರೆ ಐರನ್ ಬಾಕ್ಸ್ ಇಟ್ಟರೆ ನೀಟಾಗಿ ಮಾಯ ಆಗ್ಬಿಡುತ್ತೆ ಮಾರ್ಕಿಂಗ್, ಓಕೆನಾ? ಇವಾಗ ಇನ್ನೊಂದಷ್ಟು ವಿಚಾರನ ತಿಳ್ಕೊಳ್ಳೋಣ ಬನ್ನಿ. ಓಕೆ, ಇವಾಗ ಮಾರ್ಕಿಂಗ್ ಪೆನ್ ಬಗ್ಗೆ ಏನೋ ತಿಳ್ಕೊಂಡ್ರಿ, ಈ ಪೆನ್ ಬಗ್ಗೆ ಗೊತ್ತಿದೆಯಾ ನಿಮ್ಗೆ? ಇಲ್ಲಿ ನೋಡ್ತಾ ಇರ್ಬೋದು, ಗಮ್ ಕೂಡ ಕೊಟ್ಟಿದ್ದಾರೆ ನಮ್ಗೆ. ನೋಡ್ತಾ ಇದೀರಲ್ಲ, ಇಲ್ಲಿ ಗಮ್ ಇದೆ, ಓಕೆನಾ? ಈ ಪೆನ್ ನೋಡ್ತಾ ಇರ್ಬೋದು, ಪಿಂಕ್ ಪೆನ್ ಅಲ್ಲ ಇದು. ನೋಡಿ, ಇಲ್ಲಿ ಪಾಯಿಂಟೇ ಇಲ್ಲ ಇದಕ್ಕೆ. ನೋಡಿದ್ರೆ ಇಲ್ಲಿ ಏನಕ್ಕಪ್ಪ ಇದು ಅಂತಂದ್ರೆ ಇಲ್ಲಿ ಗಮ್ ಕೂಡ ಇರುತ್ತೆ. ಸ್ವಲ್ಪನೇ ಸ್ವಲ್ಪ ಗಮ್ನ ನಾವು ಈ ರೀತಿ ತಗೊಳ್ಬೇಕು. ಜಸ್ಟ್ ಈ ರೀತಿ ಗಮ್ನ ತಕೊಂಡು ನೋಡಿ, ಪಿಂಕ್ ಕಾಣಿಸ್ತಾ ಇದೆಯಾ? ಆ ಒಂದು ಪಾಯಿಂಟ್ ಏನಿದೆ ಅಲ್ಲಿಗೆ ಸ್ವಲ್ಪ ಗಮ್ಮು ಹಾಗೆ ಸ್ಟಿಕ್ ಆಗಿದೆ. ಈ ರೀತಿ ತಗೊಂಡು ಏನ್ ಮಾಡ್ಬೇಕಂದ್ರೆ ನೋಡಿ, ಇವಾಗ ಒಂದು ಡ್ರಾ ಮಾಡ್ಕೊಳ್ಳೋಣ. ಒಂದು ಶೇಪ್ನ ನಾನಿಲ್ಲಿ ಡ್ರಾ ಮಾಡ್ಕೊಳ್ಳೋಣ. ಎಷ್ಟು ಈಸಿಯಾಗಿ ನಾವು ಕೆಲಸನ ಮಾಡ್ಕೋಬೋದು ಅಂತಂದ್ರೆ ತುಂಬಾ ಕಷ್ಟ ಇಲ್ಲ. ಇವಾಗ ಓಕೆ, ಮ್ಯಾಂಗೋನ ಇವಾಗ ಡ್ರಾ ಮಾಡ್ಕೊಂಡಿದ್ದೀನಿ. ಈ ಪೆನ್ ಬಗ್ಗೆ ಆಮೇಲೆ ಮಾತಾಡೋಣ. ಮೊದಲಿಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, B7000 ಗಮ್ನ ನೀವು ನೋಡ್ಬೋದು. ಯಾರ ಹತ್ರ ಎಲ್ಲ ಇಲ್ಲ ಇದನ್ನ ಪರ್ಚೇಸ್ ಮಾಡ್ಕೊಳ್ಳಿ. ನನ್ನ ಹತ್ರ ಗಮ್ ಕೂಡ ಸಿಗುತ್ತೆ, ಓಕೆನಾ? ನಂಬರ್ಗೆ ಹಾಯ್ ಅಂತ ಮೆಸೇಜ್ ಹಾಕಿ, ಗಮ್ ಕೂಡ ಸಿಗುತ್ತೆ ನಮ್ಮ ಹತ್ರ. ಹಾಗೇನೇ ನೋಡ್ತಾ ಇದ್ದೀವಿ, ತುಂಬ ಸ್ಟ್ರಾಂಗ್ ಇದೆ ಇದು. ಇವಾಗ ಈ ಗಮ್ ಕೂಡ ನಾವು ಯೂಸ್ ಮಾಡ್ತಾ ಇದೀವಿ, ಚೆನ್ನಾಗಿದೆ ಅಂತ ನೀವು ಹೇಳ್ಬೋದು. ಈ ಗಮ್ನ ಯೂಸ್ ಮಾಡಿದ್ರೆ ಏನಾಗುತ್ತೆ, ಡ್ರೈ ಆಗೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಇದು ಬೇಗ ಡ್ರೈ ಆಗುತ್ತೆ, ಓಕೆನಾ? ಅಕಸ್ಮಾತ್ ನಾವು ಇದರಲ್ಲಿ ಸ್ಟೋನ್ ಎಲ್ಲ ಅಂಟಿಸ್ತೀವಿ, ಒಂದು ಬ್ಲೌಸ್ ವರ್ಕ್ ಮಾಡಿದ್ವಿ ಅಂತಂದ್ರೆ, ನಾವು ಅಕಸ್ಮಾತ್ ವಾಶ್ ಹಾಕಿದ್ವಿ ಬಟ್ಟೆನ ಅಂತಂದ್ರೆ ವೈಟ್ ಔಟ್ ಆಗುತ್ತೆ, ನೀರು ಬೀಳ್ತಾ ಇದ್ದಂಗೆ ವೈಟ್ ಔಟ್ ಆಗುತ್ತೆ ಗಮ್ಮೆಲ್ಲ. ಹಾಗೆ ಸ್ಟೋನ್ ಕೂಡ ಬೇಗ ಉದುರೋಗುತ್ತೆ, ಓಕೆನಾ? ಹಾಗಾಗಿ ಈ ಗಮ್ಗಿನ ಈ ಗಮ್ ತುಂಬ ಚೆನ್ನಾಗಿದೆ, ಸ್ಟ್ರಾಂಗ್ ಆಗಿ ಅಂಟ್ಕೊಳ್ಳುತ್ತೆ. ನಾವು ಕಿತ್ತರೂ ಕೂಡ ಕೀಳೋದಕ್ಕಾಗಲ್ಲ ಸ್ಟೋನ್ಗಳನ್ನ, ಓಕೆನಾ? ಇವಾಗ ಈ ಗಮ್ನ ತೊಗೊಂಡು ನಾನಿಲ್ಲಿ ನೋಡಿ, ಮ್ಯಾಂಗೋ ಡಿಸೈನ್ ಬಿಡಿಸ್ಕೊಂಡಿದ್ದಲ್ವಾ, ಈ ಮ್ಯಾಂಗೋ ಡಿಸೈನ್ ನೀಟಾಗಿ ಅಲ್ಲಿ ಇವಾಗ ನಾನು ಆ ಮ್ಯಾಂಗೋ ಡಿಸೈನ್ ಮೇಲ್ಗಡೆ ಈ ರೀತಿ ಮಾರ್ಕಿಂಗ್ನ ಮಾಡ್ಕೊಂಡಿದ್ದೆ. ಬೇಗ ಅಲ್ಲೇನೇ ನಾವು ಕ್ಯಾಪ್ ಹಾಕೊಂಡು ಬಿಡಬೇಕು, ಇಲ್ಲಾಂದರೆ ಏನಾಗುತ್ತೆ, ಗಟ್ಟಿ ಆಗಿಬಿಡುತ್ತೆ ಇದು. ಆ ರೀಸನ್ಗೆ ಇವಾಗ ನಾವು ಪಿಂಕ್ ಕಲರ್ ಆ ಪೆನ್ನ ಎತ್ಕೊಳ್ಳೋಣ. ಇವಾಗ ಹಾಗೆ ಕುಂದನ್ಸ್, ಹಾಗೆ ಈ ಕುಂದನ್ಸ್ ಕೂಡ ಎತ್ಕೋತೀನಿ. ಈ ಕುಂದನ್ಸ್ ತುಂಬ ಚೆನ್ನಾಗಿದೆ. ಇದು ಎಲ್ಲ ಕೂಡ ನಮ್ಮ ಹತ್ರ ಸಿಗುತ್ತೆ. ಹಾಗೆ ಈ ಕುಂದನ್ಸ್ನ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಸ್ವಲ್ಪ ನಾನು ಜಸ್ಟ್ ಗಮ್ಮ, ಈ ಗಮ್ಮೇನಿತ್ತು ಇದರಲ್ಲಿ ನಾನು ಸ್ವಲ್ಪನೇ ಸ್ವಲ್ಪ ಗಮ್ ತೊಗೊಂಡಿದ್ದೆ, ಓಕೆನಾ? ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ರೀತಿ ಇವಾಗ ಅಂಟಿಸ್ಕೊಂಡು ಹೋಗುವಂಥದ್ದು. ನಾನು ಸೆಂಟರ್ಗೆ ಈ ರೀತಿ ಒಂದು ಸ್ಟಿಕ್ ಹಾಕ್ತೀನಿ, ಒಂದಷ್ಟು ಕುಂದನ್ಸ್ನ ಅಂಟಿಸಿ ಜಸ್ಟ್ ಈ ರೀತಿ ನೋಡಿ ಎಷ್ಟು ನೀಟಾಗಿ ಆ ಕುಂದನ್ಸ್ಗಳನ್ನ ಎತ್ಕೊಂಡು ಬರ್ತಾ ಇದೆ ಅಂತ ನೀವು ಅಬ್ಸರ್ವ್ ಮಾಡ್ಬೋದು. ನಮಗೆ ಒಂಥರ ಹಿಂಸೆ ಅನ್ಸೋದಿಲ್ಲ, ಪದೇ ಪದೇ ಬಿದೋಗೋದಾಗ್ಲಿ ಯಾವುದೂ ಇಲ್ಲ. ತುಂಬ ನೀಟಾಗಿ ನಾವು ಈ ರೀತಿ ಅಂಟ್ಕೊಳ್ಳುತ್ತೆ. ತುಂಬ ಆರಾಮಾಗಿ ತಂದು ಸ್ಟೋನ್ ಹತ್ರ ಅಂಟಿಸ್ಬೋದು. ಸ್ಟೋನ್ ಅಂಟಿಸ್ತಾ ಇದ್ದಂಗೆನೇ ಅದು ಬಿಟ್ಬಿಡುತ್ತೆ, ಓಕೆನಾ? ಅಲ್ಲಿ ಕಚ್ಕೊಂಡು ಮತ್ತೆ ಅಲ್ಲೇ ಕೂರೋದಿಲ್ಲ. ಎಷ್ಟು ನೀಟಾಗಿ ಅಂಟಿಸ್ಬೋದು ನೋಡ್ತಾ ಇದ್ದೀರಲ್ಲ, ನೋಡಿ ಎಷ್ಟು ಚೆಂದ ಮ್ಯಾಂಗೋ ಡಿಸೈನ್ ಕ್ರಿಯೇಟ್ ಆಯಿತು ಅಂತ ನೋಡಿದ್ರ. ಈ ರೀತಿ ಸ್ವಲ್ಪ ಹಾಗೇನೆ ಸ್ವಲ್ಪ ನೀಟಾಗಿ ಈ ರೀತಿ ನೋಡಿ ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಲ್ಲ. ತುಂಬ ಈಸಿ ನಮಗೆ ಎತ್ಕೊಂಡು ಬರೋದಕ್ಕೆ, ಸ್ಟೋನ್ ಆಗಲಿ ಕುಂದನ್ಸ್ ಆಗಲಿ ಎತ್ಕೊಂಡು ಬರೋದಕ್ಕೆ ತುಂಬ ಅಂದರೆ ತುಂಬಾ ಈಸಿ ಗೈಸ್. ಈಗ ಒಂದು ಪೆನ್ ಇತ್ತು ಅಂದರೆ ನಾವು ಎಷ್ಟು ಕುಂದನ್ಸ್ ಬೇಕಿದ್ರೂ ಆರಾಮಾಗಿ ಅಂಟಿಸ್ಕೊಂಡು ಬರ್ಬೋದು. ತುಂಬ ಈಸಿ ಅಂದರೆ ಈಸಿಯಾಗಿ ನಮಗೆ ಕುಂದನ್ಸ್ನ ಅಂಟಿಸ್ಬೋದು, ಓಕೆನಾ? ಇಲ್ಲಿ ಇನ್ನೊಂದು ಕುಂದನ್ಸ್ನ ತೋರಿಸ್ತೀನಿ. ಹಾಗೆ ನಿಮಗೆ ಬೇಸ್ ಕೂಡ ಸಿಗುತ್ತೆ, ಓಕೆನಾ? ಬೇಸ್ ನೋಡ್ತಾ ಇದ್ದೀರಲ್ಲ, ಇದು ಎಷ್ಟು ಚೆಂದ ಬೇಸ್ ಇದೆ ಇದು. ಇದು ಕೂಡ ನನ್ನ ಹತ್ರ ಸಿಗುತ್ತೆ, ನೋಡ್ಬೋದು. ಹಾಗೆ ಸ್ಟೋನ್ಗಳು ಕೂಡ ಸಿಗುತ್ತೆ. ಈ ಸ್ಟೋನ್ಗೆ ಬೇಸ್ ಕೂಡ ನನ್ನ ಹತ್ರ ಸಿಗುತ್ತೆ, ಓಕೆನಾ? ಇವಾಗ ಏನು ಮಾಡೋಣ, ಸೆಂಟರ್ಗೆ ಮ್ಯಾಂಗೋ ಏನು ಬಿಡಿಸ್ಕೊಂಡಿದ್ದೀನಿ ಆ ಸೆಂಟರ್ಗೆ ಖಾಲಿ ಬಿಡಬಾರ್ದಲ್ವಾ, ಚೆನ್ನಾಗಿ ಕಾಣಿಸ್ತೈತೆ. ಸ್ವಲ್ಪ ಈ ರೀತಿ ಈ ಒಂದು ಗಮನ ಹಾಕ್ಕೊಂಡು ಅಲ್ಲೇನೇ ಇದಕ್ಕೆ ಕ್ಯಾಪ್ ಹಾಕೊಳ್ಳೋಣ. ಕ್ಯಾಪ್ ಹಾಕ್ಕೊಂಡು ಮತ್ತು ಈ ಬೇಸ್ ಏನಿದೆ ಅದನ್ನು ತಂದು ಒಳಗಡೆ ಸ್ಟಿಕ್ ಮಾಡೋಣ, ಓಕೆ. ಮತ್ತು ಇವಾಗ ಒಂದು ಕುಂದನ್ಸ್ ಎತ್ಕೊಂಡು ಇದ್ರೊಳಗಡೆ ಹಾಕೋಣ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆಂದ ಕಾಣಿಸ್ತಾ ಇದೆ ಡಿಸೈನ್ ಅಂತ ಅಂದ್ಬಿಟ್ಟು, ತುಂಬ ಚೆನ್ನಾಗಿದೆ ಅಲ್ಲ. ಇದ್ರೊಳಗಡೆ ನಾವು ಬೇಕಿದ್ರೆ ಇವಾಗ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಬೇಸ್ ಒಳಗಡೆ ಈ ಸ್ಟೋನ್ ಅಂಟ್ಸೋದಿಕ್ಕಿನ ಈ ಕುಂದನ್ ಕೂಡ ನಾವು ಹಾಕ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ನೋಡಿ ಇಲ್ಲಿ ಜಸ್ಟ್ ಏನು ಗಮ್ಮೇನು ಹಾಕಿಲ್ಲ ನಾನು, ಸುಮ್ಮನೆ ಹಾಗೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು ಎಷ್ಟು ಚಂದ ಡಿಸೈನ್ ಮಾಡ್ಬೋದು, ನೋಡ್ತಾ ಇದ್ದೀರಲ್ಲ ನೋಡಿ. ಇಲ್ಲಿಗೆ ನಾನು ಕುಂದನ್ ಹಾಕಿದ್ದೀನಿ, ಇಲ್ಲಿಗೆ ಸ್ಟೋನ್ ಹಾಕಿದ್ದೀನಿ ಬೇಸ್ ಒಳಗಡೆ. ಓಕೆನಾ? ಇದೆಷ್ಟು ಚಂದ ಕಾಣಿಸ್ತಾ ಐತೆ ನೋಡಿ. ಇವಾಗ ನೋಡಿ ನಾನು ಇಲ್ಲಿ ಜಸ್ಟು ಕುಂದನ್ಸ್ನ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಎಷ್ಟು ಚಂದ ಕಾಣಿಸುತ್ತೆ ಅಂತ ನೋಡ್ಬೋದು ನೀವು. ಹಾಗೇನೆ ನಾನು ಸ್ವಲ್ಪ ಗಮನ ಹಾಗೆ ಹಾಕ್ಕೊಂಡಿದ್ದೀನಿ. ಇವಾಗ ಏನು ಮಾಡೋಣ, ಈ ಬೇಸ್ ಇದೆ ಅಲ್ಲ, ಈ ಬೇಸ್ನ ಎತ್ಬಿಟ್ಟು ಇಲ್ಲಿಡೋಣ. ನಿಮಗೆ ಗಮ್ಮು ಬೇಕಂದರೆ ಜಾಸ್ತಿ ಜಾಸ್ತಿನೇ ಹಾಕೊಳ್ಳಿ. ಬ್ಲೌಸ್ ವರ್ಕ್ ಮಾಡುವಾಗ ನಾನು ಸುಮ್ಮನೆ ಇಲ್ಲಿ ವೇಸ್ಟ್ ಅಲ್ವಾ, ಆ ರೀಸನ್ಗೆ ನಾನು ಈ ರೀತಿ ಹಾಕೋತಾ ಇದ್ದೀನಿ. ಬೇಕಂದರೆ ನಿಮಗೆ ಗಮನ ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕೊಳ್ಳಿ. ನಾನಿಲ್ಲಿ ಸ್ವಲ್ಪನೇ ಸಾಕು ಅಂದ್ಬಿಟ್ಟು ಸ್ವಲ್ಪನೇ ಹಾಕೋತಾ ಇದ್ದೀನಿ ನೋಡಿ, ಈ ರೀತಿ ಹಾಕೊಳ್ಳೋದು. ಇಲ್ಲಿ ಸ್ಟೋನ್ ಹಾಕೋದಕ್ಕಿಂತ ನಾನು ಇವಾಗ ಕುಂದನ್ಗಳನ್ನ ಹಾಕ್ತೀನಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಗೈಸ್ ಕುಂದನ್ಸ್ಗಳು. ನೋಡಿ, ಒಂದು ಬ್ಲೌಸ್ ವರ್ಕ್ನ ಗ್ರ್ಯಾಂಡಾಗಿ ಮಾಡಿಬಿಡ್ಬೋದು. ಸ್ವಲ್ಪ thread work, long French knot ಏನಾದರೂ ಒಂದು ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಓಕೆನಾ? ಓಕೆ ಗೈಸ್, ನೋಡಿದ್ರಲ್ಲ ಎಷ್ಟು ಚಂದ ಬಂತು ಮ್ಯಾಂಗೋ ಡಿಸೈನ್ ಆಗ್ಬೋದು, ಲಿಪ್ ಡಿಸೈನ್ ಆಗ್ಬೋದು ಅಂತ. ಅಂತಂದರೆ ಈ ಮೆಟೀರಿಯಲ್ಸ್ಗಳನ್ನ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ಬೇಕಾದ್ರೂ ಕ್ರಿಯೇಟ್ ಮಾಡ್ಕೋಬೋದು. ನಾನಿಲ್ಲಿ ಹೇಳೋದಕ್ಕೆ ಹೊರಟಿರುವಂತಹ ಒಂದಿಷ್ಟು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಅಂತಂದರೆ, ಈ ಪೆನ್ ತುಂಬ ಚೆನ್ನಾಗಿದೆ, ಅದಕ್ಕೆ ಗಮ್ ಕೂಡ ಬರುತ್ತೆ. ನೋಡ್ತಾ ಇದ್ದೀರಲ್ಲ, ಗಮ್ ಹಾಗೆ ಪೆನ್ನು, ಗಮ್ ಪೆನ್ ಅಂತ ಕೂಡ ಕರೀತಾರೆ ಇದನ್ನ. ಇದು ಕೂಡ ತುಂಬ ವರ್ಕ್ ಆಗುತ್ತೆ, ನಮ್ಗೆ ಯೂಸ್ ಆಗುತ್ತೆ. ಈಗ ಆರಿ ವರ್ಕ್ ಮಾಡೋರಿಗೆ, ಮಷಿನ್ ಎಂಬ್ರಾಯ್ಡ್ರಿ ಮಾಡೋರು ಖಂಡಿತ ಸ್ಟೋನ್ಗಳನ್ನ ಅಂಟಿಸ್ತೀರಾ. ಸ್ಟೋನ್ ಅಂಟಿಸೋರಿಗೆ ತುಂಬ ಈಸಿಯಾಗಿ ನಾವು ಸ್ಟೋನ್ಗಳನ್ನ ಅಂಟಿಸ್ಕೊಂಡು ಹೋಗ್ಬೋದು. ಹಾಗೆ ಈ ಪೆನ್ ಬಗ್ಗೆ ಕೂಡ ನಾನು ಮಾಹಿತಿನ ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ಡ್ರಾ ಮಾಡ್ಕೋಬೋದು ನಾವು. ಡ್ರಾ ಮಾಡ್ಕೊಂಡು ಅಷ್ಟೇ ಈಸಿಯಾಗಿ ನಾವು ರಿಮೂವ್ ಕೂಡ ಮಾಡ್ಬೋದು ಇದನ್ನು. ಈ ಒಂದು ಪೆನ್ನಲ್ಲಿ ಏನೇ ಬರೀರಿ, ಏನೇ ಗ್ರ್ಯಾಂಡಾಗಿ ವರ್ಕ್ನ ಕೀಚಿರಿ, ಕೀಚಿದ್ರು ಕೂಡ ಐರನ್ ಮಾಡಿದ್ರೆ ಅದು ಹೊರ್ಟೋಗುತ್ತೆ, ಅಥವಾ ನೀರು ಹಾಕಿದ್ರೆ ಹೊರಟೋಗುತ್ತೆ. ಓಕೆನಾ? ಹಾಗೆ ಈ ಪೆನ್ ಬಗ್ಗೆ ತಿಳ್ಕೊಂಡ್ರಿ, ಹಾಗೆ ಈ ಗಮ್ ಬಗ್ಗೆ ಕೂಡ ತಿಳ್ಕೊಂಡ್ರಿ. ತುಂಬ ಚೆನ್ನಾಗಿರುವಂತಹ ಈ ಒಂದು ಗಮ್ ತುಂಬ ಸ್ಟ್ರಾಂಗ್ ಆಗಿ ಅಂಟ್ಕೊಂಡ್ಬಿಡುತ್ತೆ. ಇನ್ನೊಂದು 5 ನಿಮಿಷ ಬಿಟ್ಟರೆ ಅದನ್ನ ಕೀಳೋದಿಕ್ಕೆ ಆಗಲ್ಲ, ಅಷ್ಟು ನೀಟಾಗಿ ಅಂಟ್ಕೊಂಡಿರುತ್ತೆ. ನೀರಿಗೆ ಹಾಕಿದ್ರು ಕೂಡ ಏನೂ ಆಗೋದಿಲ್ಲ ಹಂಗೆ. ಓಕೆನಾ? ಈ ಒಂದು ಸ್ಟೋನ್ ಬಗ್ಗೆ ಕೂಡ ತಿಳ್ಕೊಂಡ್ರಿ. ಹಾಗೆ ಒಂದಷ್ಟು ಮಾಹಿತಿನ ಈ ವಿಡಿಯೋ ಮುಖಾಂತರ ನೀವು ತಿಳ್ಕೊಂಡಿದ್ದೀರಾ. ಬಿಗಿನರ್ಸ್ಗಳು ಏನಿರ್ತೀರಾ ಅವ್ರು ಖಂಡಿತ ಒಂದಷ್ಟು ಐಡಿಯಾಸ್ ಬಿಗಿನರ್ಸ್ಗೆ ಸಿಕ್ಕಿರುತ್ತೆ ಅಂತ ಭಾವಿಸ್ತಾ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ಶೇರ್ ಮಾಡೋದನ್ನ ಮರಿಬೇಡಿ ಗೈಸ್. ನಿಮಗೆ ಯಾವ ರೀತಿ ಈ ಒಂದು ವಿಡಿಯೋ ಯೂಸ್ ಆಯಿತು ಅದೇ ರೀತಿ ಪ್ರತಿಯೊಬ್ಬರಿಗೂ ಯೂಸ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye. ಇದೇ ರೀತಿ ವಿಡಿಯೋಗಳೇನಾದರೂ ನಿಮಗೆ ಬೇಕು ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಗೈಸ್. ಓಕೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ love you, take care, bye bye.